ಹಾಯ್, ಹಲೋ, ನಮಸ್ತೆ. ಕನ್ನಡ ಸೌರಭ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು Hema shivaprakash, ಕನ್ನಡ ಶಿಕ್ಷಕಿ.
ಮೊದಲಿಗೆ ಕನ್ನಡಿಗರ ಹಿರಿಮೆ ಗರಿಮೆ.
ಕನ್ನಡದಲ್ಲಿ ಉಪಲಬ್ಧವಿರುವ ಮೊಟ್ಟ ಮೊದಲ ಗ್ರಂಥ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಒಂದು ಲಕ್ಷಣ ಗ್ರಂಥವಾಗಿದೆ. ಇದರಲ್ಲಿ ಕನ್ನಡ ನಾಡಿನ ಜನತೆಯ ಬಗ್ಗೆ ತಿಳಿಸಲಾಗಿದೆ. ಪದನ್ನರಿತು ನುಡಿಯಲು, ನುಡಿದುದನ್ ಅರಿತು ಅರಿಯಲು ಅರ್ಪರ್ ಆ ನಾಡವರ್ಗಳ್ ಚತುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಎಂದು ತಿಳಿಸಲಾಗಿದೆ.
ಇದರ ಅರ್ಥ ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲು, ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು, ಅಂದರೆ ಆಡಿದ ಮಾತುಗಳನ್ನು ಅರ್ಥಪೂರ್ಣವಾಗಿ ವಿಶ್ಲೇಷಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾದ ಚತುರರು. ವಿಶೇಷ ಆಸ್ಥೆ ವಹಿಸಿ ಓದದೇ ಇದ್ದರು, ಅಂದರೆ ಇವರು ವಿಶೇಷವಾಗಿ ವ್ಯಾಕರಣ, ಛಂದಸ್ಸು, ಅಲಂಕಾರಶಾಸ್ತ್ರ ಏನನ್ನು ಕುರಿತು ಓದದೇ ಇದ್ದರೂ ಸಹ ಕಾವ್ಯ ರಚಿಸುವ ಪರಿಣಿತರಾದವರು ಎಂದು ತಿಳಿಸಲಾಗಿದೆ. ಇದನ್ನು ಕವಿರಾಜ ಮಾರ್ಗ 1ನೇ ಅಧ್ಯಾಯ 38ರಲ್ಲಿ ತಿಳಿಸಲಾಗಿದೆ. ಕನ್ನಡವನ್ನು ಕಲಿಯಲು ಮೊದಲಿಗೆ ಕ್ರಮವಾಗಿ 4 ಅಂಶಗಳನ್ನು ತಿಳಿದುಕೊಂಡಿರಬೇಕು. ಅದನ್ನು ಕ್ರಮವಾಗಿ ಅಭ್ಯಾಸ ಮಾಡಬೇಕು. ಮೊದಲಿಗೆ ಅಕ್ಷರ ಉಚ್ಚಾರಣೆ, ಎರಡನೆಯದಾಗಿ ಅಕ್ಷರ ಗುರುತಿಸಿ ಓದುವುದು, ಅಕ್ಷರಗಳನ್ನು ಕ್ರಮವಾಗಿ ಬರೆಯುವುದು, ಸ್ವರ ಚಿಹ್ನೆಗಳ ಕಲಿಕೆ. ಈ 4 ಅಂಶಗಳನ್ನು ಕ್ರಮವಾಗಿ ಅಭ್ಯಾಸ ಮಾಡಲು ನೀವು ಸಿದ್ಧರಿದ್ದೀರಾ ಅಲ್ಲವೇ? Are you ready? Yes. Thank you. ಈಗ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ವರ್ಣಮಾಲೆಯಲ್ಲಿ ಇರುವ ಅಕ್ಷರಗಳ ಬಗ್ಗೆ ತಿಳಿಯೋಣ. Are you ready? Yes. Wow, let's go. Next slide.
ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. There are 49 letters in Kannada Varnamale. The English alphabets has 26 letters. Hindi varnamala Mein 46 Akshar high. The Hindi alphabets has 46 letters.
ಮತ್ತೊಮ್ಮೆ ತಿಳಿಯೋಣ. ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. There are 49 letters in Kannada Varnamale. The English alphabets has 26 letters. Hindi varnamala Mein 46 Akshar high.
ಈಗ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ವರ್ಣಮಾಲೆಯಲ್ಲಿ ಇರುವ ವಿಧಗಳ ಬಗ್ಗೆ ತಿಳಿಯೋಣ. Are you ready? Yes.
Kannada ವರ್ಣಮಾಲೆಯಲ್ಲಿ ಮುಖ್ಯವಾಗಿ ಮೂರು ವಿಧಗಳಿವೆ. There are three types in Kannada varnamale. ಸ್ವರಗಳು, ವೊವಲ್ಸ್ 13 ಅಕ್ಷರಗಳಿವೆ. ಎರಡನೆಯದಾಗಿ ವ್ಯಂಜನಗಳು. ವ್ಯಂಜನಗಳು ಇಂಗ್ಲಿಷ್ನಲ್ಲಿ ಕಾನ್ಸೋನೆಂಟ್ಸ್ ಎಂದು ಹೇಳಿ ಕರೆಯುತ್ತೇವೆ. ಇದರಲ್ಲಿ 34 ಅಕ್ಷರಗಳಿವೆ. 34 letters there. ಯೋಗವಾಹಗಳು. ಯೋಗವಾಹಗಳು ಇದರಲ್ಲಿ 2 ಅಕ್ಷರಗಳಿವೆ. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ.
There are two types in English alphabets. Vowels 5, consonants 21, total 26 letters. Hindi varnamala तीन प्रकार की होती है। स्वर 11 अक्षर, व्यंजन 33 अक्षर है, अनुस्वार और विसर्ग 2 अक्षर है।
Total 46 letters in Hindi varnamala. ಈಗ ಪ್ರಶ್ನೆಯ ಸಮಯ. ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳ ಬರೆಯಿರಿ. Choose the appropriate word given and fill in the blank. ಪ್ರಶ್ನೆ 1. ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ಅಕ್ಷರಗಳಿವೆ. There are dash letters in Kannada varnamale. Option ನೋಡೋಣ. Option A 26, option B 49, option C 46, option D 50. So ಇದರಲ್ಲಿ ಸರಿಯಾದ ಉತ್ತರವನ್ನು ಸರಿಯಾಗಿ ಯೋಚಿಸಿ ಉತ್ತರವನ್ನು ನೀಡಿ. ಎಸ್, ನಿಮ್ಮ ಉತ್ತರ ಸರಿಯಾಗಿದೆ. ಆಪ್ಷನ್ ಬಿ 49. ನಿಮ್ಮ ಸರಿಯಾದ ಉತ್ತರಕ್ಕೆ ಒಂದು ಸ್ಟಾರ್ ಸಿಕ್ಕಿದೆ. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಹೀಗಿದೆ. ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. There are dash types in Kannada varnamale. Option A 2, option B 4, option C 3, option D 5. ಇದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಹೇಳಿ. ಎಸ್, ನಿಮ್ಮ ಉತ್ತರ ಸರಿ ಇದೆ. ಆಪ್ಷನ್ ಸಿ 3. ನಿಮ್ಮ ಸರಿಯಾದ ಉತ್ತರಕ್ಕೆ ಒಂದು ಸ್ಟಾರ್ ಕೊಡಲಾಗಿದೆ. ಮುಂದಿನ ಸ್ಲೈಡ್ಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Answer the following. So ಇದರಲ್ಲಿ ಆಪ್ಷನ್ಸ್ ಇರಲ್ಲ, ನೀವೇ ಉತ್ತರವನ್ನು ಹೇಳಬೇಕಾಗತ್ತೆ. ಪ್ರಶ್ನೆ ಏನಿದೆ ನೋಡೋಣ ಬನ್ನಿ. ಪ್ರಶ್ನೆ 1. ಕನ್ನಡ ವರ್ಣಮಾಲೆಯಲ್ಲಿ ಇರುವ 3 ವಿಧಗಳನ್ನು ತಿಳಿಸಿ.
What are the 3 categories of Kannada varnamale? So ಉತ್ತರ ಸುಲಭವಾಗಿದೆ, ಯೋಚನೆ ಮಾಡಿ ಉತ್ತರ ನೀಡಿ. ಎಸ್, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ನಿಮ್ಮ ಉತ್ತರಗಳು ಸರಿಯಾಗಿದೆ. ಕಂಗ್ರ್ಯಾಚುಲೇಷನ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.